ನಾವು ಇತ್ತೀಚೆಗೆ ಕೊಟ್ಟಿಗೆಹಾರದಲ್ಲಿರೋ ತೇಜಸ್ವಿ ಪ್ರತಿಷ್ಠಾನಕ್ಕೆ ಭೇಟಿ ನೀಡಿದ್ವಿ. ಈ ಪ್ರತಿಷ್ಠಾನದ ಉದ್ದೇಶದ ಬಗ್ಗೆ ತಿಳ್ಕೊಳ್ಳೋಕೆ ಅದರ ಸ್ಥಾಪಕರಲ್ಲಿ ಒಬ್ಬರಾದ ಪ್ರದೀಪ್ ಕೆಂಜಿಗೆ ಸರ್ನ ಮಾತಾಡಿಸಿದ್ವಿ. ಈ ಪ್ರತಿಷ್ಠಾನದ ಉದ್ದೇಶ, ಗುರಿಗಳು ಏನೇನು ಅಂತ ಅವರ ಮಾತಲ್ಲೇ ಕೇಳೋಣ ಬನ್ನಿ.
ನಮಸ್ಕಾರ. ನೀವೆಲ್ಲ ಇವತ್ತು ತೇಜಸ್ವಿ ಪ್ರತಿಷ್ಠಾನ ಕೊಟ್ಟಿಗೆಹಾರಕ್ಕೆ ಬಂದಿರೋದು ನನಗಂತೂ ತುಂಬ ಸಂತೋಷ ತಂದಿದೆ. ಇಷ್ಟೊಂದು ಜನ ತೇಜಸ್ವಿ ಅಭಿಮಾನಿಗಳು ಬೆಂಗಳೂರಿಂದ ಒಟ್ಟಾಗಿ ಬಂದಿದ್ದೀರಿ, ಇಷ್ಟೊಂದು ಆಸಕ್ತಿ ಉತ್ಸಾಹ ತೋರಿಸ್ತಾ ಇದ್ದೀರಿ ಅಂದರೆ ತೇಜಸ್ವಿ ಒಂದು ಜನ್ರೇಷನ್ನಿಂದ ಇನ್ನೊಂದು ಜನ್ರೇಷನ್ಗೆ ಯಾವ ಥರ ಪಾಸಾನ ಆಗ್ತಾ ಇದೆ ಅವ್ರದ್ದು ವಿಷನ್ ಅಂತ ಹೇಳಿ ನಮಗೆ ತುಂಬ ಖುಷಿ ಆಗ್ತಾ ಇದೆ. ಈ ಈ ಪ್ರತಿಷ್ಠಾನದ ಉದ್ದೇಶ ಏನು ಅಂತ ಕೇಳ್ತಾ ಇದ್ದೀರಿ. ಬೇಸಿಕಲಿ ನೀವು ಸುಮಾರು ಸುಮಾರು ಸ್ಮಾರಕಗಳನ್ನು, ಸುಮಾರು ಸಾಹಿತಿ ಅಥವಾ ಯಾರಿಗೋ ಸ್ಮಾರಕಗಳನ್ನು ನೀವು ನೋಡಿರ್ಬೋದು. ಆದರೆ ಮೂಲತಃ ತೇಜಸ್ವಿ ಅವ್ರ ವ್ಯಕ್ತಿತ್ವನೇ ಡಿಫ್ರೆಂಟು. ಸೊ ನಾವು ಅವ್ರು ತೀರು ಹೋದಾಗ ಮೊದಲನೇ ಇದು ಅಂದರೆ ಅವರಿಗೆ ಸ್ಮಾರಕ ಅಂತ ಮಾಡಬೇಕಾ ಬೇಡವೋ, ಯಾಕೆಂದರೆ ಕ ಕನ್ನಡ ಸಾಹಿತ್ಯ ಇರೋವರೆಗೂ ಅವ್ರದ್ದು ಹೊಸದಾಗಿ ನಾವೇನು ಇದು ಮಾಡಬೇಕಾಗಿಲ್ಲ. ಬಟ್ ಅವರು ಸ್ಮಾರಕದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಕುಪ್ಪಳ್ಳಿಲಿ ಮಾಡಿರೋ ಕುವೆಂಪು ಸ್ಮಾರಕನ ಅಲ್ಲಿ ಕುವೆಂಪು ಅವರ ಮೂರ್ತಿನ ಇಡಬೇಕು ಅಂತ ಏನೋ ಚರ್ಚೆ ಆಗ್ತಿದ್ದಾಗ Tejaswi he vehemently oppose that. But ಅವ್ರ ಮಾತನ್ನು ಮೀರಿ ಅಲ್ಲಿ ಇಟ್ಟಿದ್ದಾರೆ. ಸೊ ನಮ್ಗೆ ಅದೆಲ್ಲ ಜ್ಞಾಪಕದಲ್ಲಿತ್ತು. ತೇಜಸ್ವಿ ಸ್ಮಾರಕ ಅಂತ ಮಾಡೋದ್ರ ಬದಲು ನಾವು ಮೊದಲು ಒಂದು ನಮ್ಮದೇ ಒಂದು ಪ್ರತಿಷ್ಠಾನ ಮಾಡಿಕೊಂಡು ವಿಸ್ಮಯ ಪ್ರತಿಷ್ಠಾನ ಅಂತ ಹೇಳಿ ಅವ್ರು ತೀರೋದ್ಮೇಲೆ ನಾವೇ ಸ್ವಲ್ಪ ಜನ ಗೆಳೆಯರು ಸೇರ್ಕೊಂಡು, ಸೊ ಅದಕ್ಕೆ ಯಾವುದು ಸ ತೇಜಸ್ವಿ ಹೆಸರು ಇಡೋದು ಬೇಡ, ಇದು ಏನು ಬೇಡ, ಗೌರ್ಮೆಂಟಿಂದ ಏನು ಬೇಡ, so can we do it on our own ಅಂತ ಹೇಳಿ ತೇಜ್ ತೇಜಸ್ವಿ ಆಶಯಗಳನ್ನು ಪ್ರಾಪಗೇಟ್ ಮಾಡೋದು ಅಂತ. ಸೊ ಒಂದೆರಡು ವರ್ಷ ಆದಮೇಲೆ ನಮ್ಗೆ ಅನ್ನಿಸ್ತು ಅದು ತುಂಬ ನಮ್ಮ ಕೈ ಮೀರಿದ ಇದು ಅಂತ ಹೇಳಿ. ಅಂದರೆ it needed really huge funds. ಯಾಕೆಂದರೆ ತೇಜಸ್ವಿ ಆಶಯಗಳು ಎಷ್ಟೊಂದು ಅಗಾಧವಾದವು, ಎಷ್ಟೊಂದು ವಿಸ್ತೃತವಾದವು ಅಂತ ಅಂದರೆ ಅದನ್ನೆಲ್ಲ ನಾವು ಒಂದು ಒಂದು ಕಾಂಪೌಂಡ್ ಒಳಗೆ ಕ ಕಟ್ಟಿ ಹಾಕೋದು ಸ್ವಲ್ಪ ಕಷ್ಟ ಅನ್ನಿಸ್ತು. ಸೊ ಆಮೇಲೆ ನಾವು ಸರ್ಕಾರವನ್ನು ಅನಿವಾರ್ಯವಾಗಿ ಕೋರಲೇಬೇಕಾಯಿತು ಸಹಾಯಧನಕ್ಕೆ. ಬಟ್ ಬಂದಿರುವಂಥ ಎಲ್ಲ ಸರ್ಕಾರಗಳು ತೇಜಸ್ವಿ ಬಗ್ಗೆ ಎಷ್ಟೊಂದು ಒಳ್ಳೆಯ ಅಭಿಮಾನ ಇದೆ ಅಂದರೆ ಕೇಳಕ್ಕೆ ಮೊದಲೇ ಗ್ರ್ಯಾಂಟ್ಗಳು ಕೊಡ್ತಾರೆ. That's something very interesting. ಇವರು ಯಾವುದೇ ಸರ್ಕಾರನ ಯಾವುದೇ ಪಾರ್ಟಿನ ಅಪೋಸ್ ಮಾಡಿರಲಿ, ಅಪೋಸ್ ಮಾಡಿದ ಪಾರ್ಟಿಯವರೇ ಫಸ್ಟ್ ಕೊಡೋದು. ಓ, ಅವರು ನಮ್ಮನ್ನು ಬೈತಾ ಇದ್ರು ಪರವಾಗಿಲ್ಲ, ತುಂಬ ವ್ಯಾಲಿಡ್ ಆಗೇ ಬೈತಾ ಇದ್ರು ಅನ್ನೋ ಥರ. ಸೊ ಇಲ್ಲಿ ಫಸ್ಟ್ ಲ್ಯಾಂಡ್ ಗ್ರ್ಯಾಂಟ್ ಮಾಡಿದ್ದು ಸುಮಾರು ಮೂವತ್ತು ಎಕರೆನ, ನಾವು ಕೇಳ್ದಲ್ಲೇ ಮೂವತ್ತು ಎಕರೆನ ಯಡಿಯೂರಪ್ಪನವ್ರು ಕೊಟ್ಬಿಟ್ಟಿದ್ರು, ಏ ತೇಜಸ್ವಿ ಹೆಸರಿಗೆ ಕಣಯ್ಯ ಅಂತ. ಆಮೇಲೆ ಬಟ್ ಅಷ್ಟೊಂದು ಲ್ಯಾಂಡ್ ಇಲ್ಲದೆ ಇರೋದ್ರಿಂದ ಈಗ ಸದ್ಯಕ್ಕೆ ಬರೀ ಎರಡೂವರೆ ಎಕರೆ ಮಾತ್ರ ಇದೆ. ಸೊ ನಾನು ಹೇಳ್ದಾಗೆ ತೇಜಸ್ವಿ ಆಶಯಗಳನ್ನು ಇಲ್ಲಿ ಪ್ರತಿಬಿಂಬಿಸ್ತಾ ಇದ್ದೀವಿ. ಅವರಿಗಿದ್ದಂಥ ಆಸಕ್ತಿಗಳೇನು, ಫೋಟೋಗ್ರಫಿ, ಅದಕ್ಕೆ ಬೇಕಾದಂಥ ಕೋರ್ಸ್ಗಳನ್ನ ನಡೆಸ್ತೀವಿ. ಸಸ್ಯಗಳ ಬಗ್ಗೆ ಅವರಿಗೆ ಗೊತ್ತಲ್ಲ ನಿಮಗೆ, ಚಿದಂಬರ ರಹಸ್ಯ ಅಂತೂ ಏಲಕ್ಕಿಯ ವೈರಸ್ ಡಿಸೀಸಿಂದನೇ ಸ್ಟಾರ್ಟ್ ಆಗೋದು. ಸೊ ಸಸ್ಯಗಳ ಬಗ್ಗೆ ಈವನ್ ಕರ್ವಾಲದಲ್ಲಿ ಅವರಿಗೆ ನಿರೂಪಕನಿಗೆ ಕರ್ವಾಲ ಭೇಟಿ ಆಗದೆ ಒಂದು ಗ್ಲೋ ವರ್ಮ್ ಮೂಲಕ. ಸೊ ಕೀಟಗಳ ಬಗ್ಗೆ ಅವ್ರಿಗೆ ಅಪರಿಮಿತ ಆಸಕ್ತಿ ಇತ್ತು. ಸೊ ನಾವು ಯೋಚನೆ ಮಾಡಿದ್ದು ಯಾಕೊಂದು ನಮ್ಮ ಮಲೆನಾಡಿನ ಯಂಗ್ಸ್ಟರ್ಸಿಗೆ ಇಲ್ಲಿನ ಕೀಟ ಪ್ರಪಂಚವನ್ನು ಯಾಕೊಂದು ದರ್ಶನ ಮಾಡಿಸ್ಬಾರ್ದು, it's something very rare ಅಂತ ಹೇಳಿ ಯೋಚನೆ ಮಾಡಿ first first of its kind ಒಬ್ಬ ಸಾಹಿತಿಗೆ ಕೀಟಗಳನ್ನು ಕಾಣಿಕೆಯಾಗಿ, I mean ಸ್ಮಾರಕವಾಗಿ ಕಟ್ತಾ ಇರೋದು it's. So ಅಷ್ಟರ ಮಟ್ಟಿಗೆ ಕೆಲ್ ಇಲ್ಲಿ ನಾವು ತೇಜಸ್ವಿ ವ್ಯಕ್ತಿತ್ವಕ್ಕೆ ವಿಶ್ ವಿಶಿಷ್ಟ ವ್ಯಕ್ತಿತ್ವಕ್ಕೆ ವಿಶಿಷ್ಟವಾದ ಸ್ಮಾರಕವನ್ನೇ ಕಟ್ತಾ ಇದ್ವಿ. ಸೊ ನೀವು ನೋಡಿದರೆ ಕೀಟ ಪ್ರಪಂಚ, ಆಮೇಲೆ ಆರ್ಕಿಡ್ಗಳು, ಆರ್ಕಿಡ್ಗಳ ಬಗ್ಗೆ ಅದು ಈ ವೆಸ್ಟರ್ನ್ ಘಾಟ್ಸ್ ಆರ್ಕಿಡ್ಗಳ ಬಗ್ಗೆ ತೇಜಸ್ವಿಯವರಿಗೆ ತುಂಬ ಆಸಕ್ತಿ ಇತ್ತು. ಅವ್ರ ಮನೇಲೂ ತುಂಬ ಕಲೆಕ್ಟ್ ಮಾಡಿದ್ರು ಸೀತೆ ಹೂಗಳು ಅಂತ. ಸಾಯಕ್ಕೆ it's not an orchid, but ಸಾಯಕ್ಕೆ ಸ್ವಲ್ಪ ಒಂದೆರಡು ತಿಂಗಳ ಹಿಂದೆನೇ ಇದು ನಮ್ಮ ಬಾಬಾ ಬುಡನ್ಗಿರಿಯಲ್ಲಿ ಇದಾಗಿತ್ತು, ಸ್ಟ್ರೊಬಲಾಂತಸ್ ನಮ್ಮ ನೀಲ್ಕೊರಿಂಜಿ ಹೂವಾಗಿತ್ತು. ಅದನ್ನ ನೋಡೋದಕ್ಕೆ ಇಲ್ಲಿಂದ ಗಂಡ ಹೆಂಡತಿ ಇಬ್ಬರು ಆಂಟಿನೂ ಹೋಗಿದ್ದರು. So they spent one full day ಆ ಮುತ್ತೋಡಿಲಿ ಎಲ್ಲ. ಆ ಥರದ ಆಸಕ್ತಿ ಅವರಿಗೆ, I mean ಯಾವುದ್ರಲ್ಲಿ ಇಲ್ಲ ಅಂತಿಲ್ಲ, ನಿಮಗೆ ಗೊತ್ತಿದೆ ಅಲ್ಲ. ಸೊ ಅದನ್ನು ಅದನ್ನೆಲ್ಲ ನಾವಿಲ್ಲಿ ಹೆಂಗೆ ರಿಕ್ರಿಯೇಟ್ ಮಾಡ್ಬೋದು ಅಟ್ಲೀಸ್ಟ್ ಒಂದು ಸಣ್ಣ ಸ್ಪೇಸ್ ಒಳಗೆ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ವಿ. ಮೊದಲನೇದು ಕೀಟ ಪ್ರಪಂಚ, ಎರಡನೇದು ಆರ್ಕಿಡ್ ಕಲೆಕ್ಷನ್ನು, ಅದು ಮಲೆನಾಡಿಗೆ ಟಿಪಿಕಲ್ ಆದಂಥ ಸ್ಥಳೀಯ ಆರ್ಕಿಡ್ಗಳನ್ನು ನಾವಿಲ್ಲಿ ಸೀತೆ ಹೂಗಳನ್ನು ಕಲೆಕ್ಟ್ ಮಾಡ್ತೀವಿ. ಅವು ಒಂದು ಇದೇನಪ್ಪ ಅಂದರೆ, ನೀವು ಯಾವ ಸೀಸನ್ನಲ್ಲಿ ಬಂದರೂ ಹೆಚ್ಚಿನ ಸೀಸನ್ಗಳಲ್ಲಿ ಅವು ಮೋಸ್ಟ್ ಅನ್ಅಟ್ರಾಕ್ಟಿವ್. ಎಂತ ಮಾಡಿದ್ದಾರೆ ಇವರು, ಒಣಗೋಗಿದಾವಲ್ಲ ಅಂತ. ಸೊ ಆರ್ಕಿಡ್ಗಳ ನೇಚರೇ ಹಾಗೆ. ಅದಕ್ಕೆ ಏನು ಮಾಡೋಣ ಅಂತ ಈಗ ಯೋಚನೆ ಮಾಡ್ತಾ ಇರೋದು ನಾವು, ಆರ್ಕಿಡನ್ನು ಕಲೆಕ್ಟ್ ಮಾಡೋಣ, ಅವು ಅವು ತಮ್ಮ ಹೂ ಬಿಡುವ ಕಾಲದಲ್ಲಿ ಮಾತ್ರ ಹೂ ಬಿಡೋದು ವರ್ಷದಲ್ಲಿ ಎಲ್ಲ. ಬಟ್ ಅದನ್ನು ಆ ಇದನ್ನು ಉಪಯೋಗಿಸ್ಕೊಂಡು ಸುಮಾರು ಜನ ಹೈಬ್ರಿಡ್ಗಳು ಮಾಡಿದಾರಲ್ಲ, ಆ ಹೈಬ್ರಿಡ್ಗಳನ್ನು ನರ್ಸರಿಯಿಂದ ತಂದಿಟ್ಬಿಟ್ಟು so that just to make attractive and draw a draw a kind of relationship local ವೆರೈಟಿಗೂ ಈಗ ನಾವು ಹೈಬ್ರಿಡ್ಗಳಿಗೂ ಯಾವ ಥರ ವ್ಯತ್ಯಾಸ ಇದೆ ಅದನ್ನೆಲ್ಲ ಅಲ್ಲಿ ಡಿಪಿಕ್ಟ್ ಮಾಡೋಣ ಅಂತ ಇದ್ದೀವಿ. ಹಾಗೆಯೇ ಒಂದು ಪತಂಗಗಳ ಪಾರ್ಕ್ ಮಾಡೋಣ ಅಂತ ಇದ್ದೀವಿ. ಹೌದು, ಡ್ರೀಮ್ಸ್ are many. ಇಲ್ಲಿ ಸ ಒಂದು ಏಪಿಯರಿ ಮಂದಣ್ಣಂದು ಜೇ ಜೇನುಗೂಡುಗಳನ್ನು ಈಗಾಗಲೇ ಒಂದು ಇಟ್ಟಿದ್ದೀವಿ. ಸೊ ಇಲ್ಲಿ ಸುತ್ತಮುತ್ತ ಒಂದು ಏಪಿಯರಿ ಒಂದು ಹದಿನೈದು ಇಪ್ಪತ್ತು ಜೇನುಗಳನ್ನು ಇಡಬೇಕು ಅಂತ ಇದ್ದೀವಿ. ಸೊ ಅದೇನು it's never ending. ಏನು ಬೇಕಾದ್ರೂ ಮಾಡಿದರೂ ತೇಜಸ್ವಿ ಹೆಸರಲ್ಲಿ ಮಾಡ್ತಾ ಹೋಗ್ಬೋದು. ಚಿತ್ರಕಲೆನೂ ಮಾಡ್ಬೋದು, ಕಂಪ್ಯೂಟರ್ನೂ ಮಾಡ್ಬೋದು. That's that's the marvellous aspect of that man. So ನೀವು ಮತ್ತಿನ್ನೇನು ಕೇಳಿದ್ರಿ, ನಾವು ಹೇಗೆ ಅಭಿಮಾನಿಗಳು ಹೇಗೆ, I mean students ಆಗಲಿ ಹೇಗೆ ಹೇಗೆ ಕಾಂಟ್ರಿಬ್ಯೂಟ್ ಮಾಡ್ಬೋದು ಅಂತ. ಆ್ಯಸ್ ಆಫ್ now ಈ ಅಟ್ಲೀಸ್ಟ್ ಬೇಸಿಕ್ ಸ್ಟ್ರಕ್ಚರ್ ಎಲ್ಲ ರೆಡಿ ಆಗೋವರೆಗೂ ನಾವು ಏನನ್ನು ಕೇಳಲ್ಲ. ಅಂದರೆ let's finish this, ಹಿಡ್ದಿರೋ ಒಂದು ಇದನ್ನ ಆಮೇಲೆ ಯಾವ ಥರ ಇನ್ವಾಲ್ವ್ ಮಾಡ್ಬೋದು ಅಂತ ನೋಡ್ತೀವಿ. ಯಾಕೆಂದರೆ ultimately it's for the next generation. ಯಂಗ್ಸ್ಟರ್ಸಿಗಾಗೆ ಮಾಡಿರೋದು ಇದಾಗಿರೋದ್ರಿಂದ ಅವ್ರನ್ನ ಇನ್ವಾಲ್ವ್ ಮಾಡದೇ ಇದ್ದರೆ I think it's fault of us. ಅದ್ರ ಜೊತೆಗೆ ಸರ್ಕಾರ ಯಾವ ಥರ ಸ್ಪಂದಿಸುತ್ತೆ ಅದನ್ನು ನೋಡ್ಕೊಬೇಕು. ನೋಡೋಣ, ಇಲ್ಲಿವರೆಗೆ ತೇಜಸ್ವಿ ಹೆಸರಲ್ಲೇ ಮುಂದೆ ಬಂದಿದೆ. Let's see, hope for the best. ಹಾಂ, thank you.